Hi friends, good evening. ಇವತ್ತು ನಾನು ವೆಜ್ ಬೋಂಡ ಮಾಡೋಣ ಅಂತ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಕ್ಯಾರೆಟ್, ಮೂಲಂಗಿ ಎಲ್ಲವನ್ನು ಸ್ಲೈಸ್ ಸ್ಲೈಸಸ್ ಥರ ಕಟ್ ಮಾಡಿಟ್ಟಿದ್ದೀನಿ. ಇದು ಬೀನ್ಸು, ಬಾಳೆಕಾಯಿ. ಇದನ್ನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟು, ವೆಜಿಟೇಬಲ್ಸ್ ಎಲ್ಲ ರೆಡಿ ಇದೆ. ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ವಲ್ಪ ನೀರು ತಗೊಂಡು ಅದಕ್ಕೆ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟಿಗೆ ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅದರೊಟ್ಟಿಗೆ ಒಂದು ಸ್ಪೂನು ಜೀರಿಗೆ ಹಾಕಿಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನು ಯಾವುದೇ ಗಂಟುಗಳಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ಕಟ್ಟು ಮಾಡಿಟ್ಟುಕೊಂಡಂಥ ತರಕಾರಿಯನ್ನು ಒಂದೊಂದೇ ತಗೊಂಡು ಕಾದ ಎಣ್ಣೆ ಒಳಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಐದು ನಿಮಿಷ ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತರಕಾರಿ ಚೆನ್ನಾಗಿ ಬೇಯುವ ತನಕ, ಬ್ರೌನ್ ಕಲರ್ ಬರುವ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ತರಕಾರಿಯ ಫ್ಲೇವರು ಒಂದು ಡಿಫ್ರೆಂಟ್ ಆಗಿರ್ತದೆ. ಇದು ಬೀನ್ಸಲ್ಲಿ ಬೋಂಡ ಹಾಕ್ತಿದ್ದೇನೆ. ಬೀನ್ಸು, ಮೂಲಂಗಿ ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ, ತರಕಾರಿ, ವೆರೈಟಿ ವೆರೈಟಿ ತರಕಾರಿ ಎಲ್ಲದಲ್ಲೂ ಬೋಂಡ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ತುಂಬ ಒಳ್ಳೆಯದು. ಮತ್ತು ಅದರ ಶೇಪ್ ಕೂಡ ಒಂದೊಂದು ಡಿಫ್ರೆಂಟಾಗಿದೆ. ಮಕ್ಕಳು ಅಂತೂ ಒಂದೊಂದು ಫಿಶ್ ಹೇಳಿದರು, ಒಂದು ಕ್ರ್ಯಾಬ್ಸ್ ಅಂತ ಹೇಳಿದರು, ಒಂದು ಟೆಡ್ಡಿ ಥರ ಇದೆ ಅಂತ ಹೇಳಿದರು. ಚೆನ್ನಾಗಿತ್ತು ಒಂದು ಆ ಮೂಮೆಂಟ್ಸು. ನೋಡಿ, ನಮ್ಮ ಬಜ್ಜಿ ಬೆಂದಿದೆ, ಬೋಂಡ ಬೆಂದಿದೆ. ಅದರ ಶೇಪ್ಗಳು ನೋಡಿ ಖುಷಿ ಆಯಿತು, ಸ್ವಲ್ಪ ಸ್ಮೈಲ್ ಕೂಡ ಬಂತು. ಮಕ್ಕಳು ಕೂಡ ಮಕ್ ಇದನ್ನು ಬೋಂಡವನ್ನು ನೋಡಿ ಖುಷಿ ಪಟ್ಟರು, ಚೆನ್ನಾಗಿದೆ ಅಂತ ಹೇಳಿ. ಮತ್ತು ನೋಡಿ, ನಮ್ಮ ಒಂದೊಂದು ಬೋಂಡದ ರುಚಿ ಕೂಡ ಡಿಫ್ರೆಂಟ್ ಆಗಿದೆ. ಕ್ಯಾರೆಟಿನ ಒಂದು ಬೋಂಡದ್ದು ಡಿಫ್ ಬೋಂಡ ಡಿಫ್ರೆಂಟ್ ಆಗಿತ್ತು. ಮತ್ತು ಇವಾಗ ಬಾಳೆಕಾಯಿದು ಮಾಡ್ತಿದ್ದೀನಿ. ಎಲ್ಲವನ್ನು ಕೂಡ ನಾನು ಸ್ಟಿಕ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಚೆನ್ನಾಗಿ ಬಂದಿತ್ತು ಬೋಂಡ. ಮನೆಯಲ್ಲಿ ನೀವು ಸಾಧ್ಯವಾದಷ್ಟು ಮನೆಯಲ್ಲಿ ಮಕ್ಕಳಿಗೆ, ತರಕಾರಿ ತಿನ್ನದ ಮಕ್ಕಳಿಗೆ ಈ ಥರ ಬೋಂಡದ ರೂಪದಲ್ಲಿ ತರಕಾರಿ ವೆಜ್ ಬೋಂಡ ಮಾಡಿಕೊಡಿ.
ನನ್ನ ಅಜ್ಜಿ ಕೂಡ ಹೀಗೆ ಮಾಡ್ತಿದ್ರು. ತರಕಾರಿ ಎಲ್ಲ ತರಕಾರಿಯನ್ನು ಕೂಡ ಸ್ಟೈಲಿಶ್ ಆಗಿ ಕಟ್ ಮಾಡಿ, ಸ್ಲೈಸಸ್ ಆಗಿ ಕಟ್ ಮಾಡಿ ಅದರಲ್ಲಿ ಬೋಂಡ ಮಾಡಿ ಕೊಡ್ತಿದ್ರು. ನಾವು ಚೆನ್ನಾಗಿ ಇಷ್ಟಪಟ್ಟು ತಿಂತಿದ್ದೆವು. ಹಾಗೆ ನಾನು ಕೂಡ ಮಕ್ಕಳಿಗೆ ಈ ಥರ ಮಾಡಿ ಕೊಡ್ತಿದ್ದೀನಿ. ನನ್ನ ಮಕ್ಕಳಂತೂ ತುಂಬ ಖುಷಿಯಾಗಿ ಖುಷಿಪಟ್ಟರು. ಆ ಬೋಂಡದ ಶೇಪ್ ನೋಡಿಯೇ ಖುಷಿಪಟ್ಟರು. ಅವರಿಗೆ ಸ್ವಲ್ಪ ಡಾಲ್ಸ್ ಥರ, ಟೆಡ್ಡಿ ಬೇರ್ ಥರ, ಮತ್ತು ಒಂದು ಫಿಶ್ ಥರ, ಆ ಥರ ಎಲ್ಲ ಒಂದೊಂದು ಬೋಂಡದ ಶೇಪ್ಗಳಿದ್ದವು. ತರಕಾರಿಯನ್ನು ಮಕ್ಕಳು ತಿನ್ನುವುದೇ ಇಲ್ಲ. ಒಂದು ಪಲಾವ್ ಮಾಡಿದರು, ಒಂದು ಪಲ್ಯ ಮಾಡಿದರು, ಸಾಂಬಾರಲ್ಲಿ ಕೂಡ ತಿನ್ನಲ್ಲ, ಸೈಡಿಗೆ ತೆಗೆದಿಡ್ತಾರೆ. ಅದಕ್ಕೋಸ್ಕರ ಈ ಥರ ಒಂದು ಐಡಿಯಾ ಮಾಡಿ ಎಲ್ಲ ತರಕಾರಿಯನ್ನು ಕಟ್ ಮಾಡಿ ಈ ಕಡಲೆ ಹಿಟ್ಟಿನಲ್ಲಿ ಮುಳುಗಿಸಿ ಎಣ್ಣೆಗೆ ಹಾಕಿ ಬೋಂಡದ ರೂಪದಲ್ಲಿ ಕೊಟ್ಟೆ. ನೋಡಿ, ನಮ್ಮ ಬೋಂಡ ರೆಡಿಯಾಗಿದೆ. ನನ್ನ ವಿಡಿಯೋಸ್ ಲೈಕ್ ಮಾಡಿ. Thank you friends.